ಆಕೆ ಪಾಪ ಆಡಂತ ಏ ಮನ್ಸು ಮಾಡ್ರೆ ಆಡಂದ್ರು.
ಐ!
ಯಾಕ ಒಂದು ಬಾಡಿಗೆ ನಾಟಕ ಆಡೋದು
ಮತ್ತೊಬ್ಬನ ಕೈ ಕೆಳಗೆ ಕೆಲಸ ಮಾಡುತ್ತಿರುವ ಈ ಪ್ರತಾಪ್ ಇನ್ನು ಕೆಲವೇ ದಿನಗಳಲ್ಲಿ ಕೋಟ್ಯಾಧೀಶ್ವರ.
ನಮ್ಮ
ಬಟ್ ನಾಗನ ಮಾಯ ಬಜಾರ ಸಾಮ್ರಾಜ್ಯದಲ್ಲಿ ಈ ಪ್ರತಾಪ್ ಕ್ರಾಂತಿಕಾರಿಯಾಗಿ
ಅವ್ರ ಹಂಗ ಒಬ್ರು ಅಂತಾರ, ಒಬ್ರು ಏನಂತ ಯಾ
ಆ ನಾಗನ ಎಡೆಗೆ ರಣದಾಗಿ ಕುಕ್ಕಿ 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 ಅವನ ಸಾಮ್ರಾಜ್ಯಕ್ಕೆ ಒಡೆಯನಾಗಲೇಬೇಕು. ಇಂದು ಮುಂದು ಗೊತ್ತಿಲ್ಲದ ನನ್ನ ನಿನ್ನ ಪ್ರತಿಯೊಂದು ಕೆಲಸಕ್ಕೆ ನನ್ನನ್ನು ಸೇಫ್ಟಿಗಾರ್ಡಾಗಿ ನೇಮಿಸಿಕೊಂಡ ನಿನಗೊಂದು ಗುಡ್ಡಿಸ್ಲೇ ನಾಗ, ಲೇ ನಾಗೇಗೌಡ. ಈ ಪ್ರತಾಪ ಸಿಂಹನ ಇನ್ನೊಂದು ಮುಖ ನೋಡಿಲ್ಲವೇ ಮಿಸ್ಟರ್ ನಾಗ?
ಮತ್ತೆ ಹಿಂಗಾಗಿ ಮತ್ತೆ ನಾಟಕ
ನಿನ್ನ ಸಂತತಿಯನ್ನು ಬೆಳೆಸದೇ ಇರುವಷ್ಟು ಯೋಚಿಸಿರುವ ಗಾಂಡು. ಅದಕ್ಕೆ ಪ್ರತ್ಯುತ್ತರವಾಗಿ ದಿಟ್ಟ ಹೆಜ್ಜೆ ಇಟ್ಟರೆ ನಾನ ಅಂದರೆ ಹದಿನೆಂಟರ ನೆಂಟುವಂತ ಪರಬಾಲೆ ಆ ಹೆಣ್ಣು ಬಾಲೆ
ಎಲ್ಲ ಎಲ್ಲ ಸಾಲ್ಕಂದ್ರ ಅವ್ರು ನಂದು ಬಂತಾನೆ ನಂದು ಬಂದ ಹೌದಾ?
ಅವಳ ಕೆನ್ನೆಯ ಮೇಲೆ ಕೈ ಇಟ್ಟು
ಹೋದ ಆಕಿ ನಂದು ಬಂದ ಕಲಿತಾ ರೆಡಿ ಆಗಿ ಬರಕ್ ಇಲ್ಲ ಹೌದಲ್ಲ ನಂದ ಬಂದ ಆಗಿಂದಾಗ ಆಕಿ ಹೆಂಗ ತೈನ ಬರ
ಅವಳ ತುಟಿಯನ್ನು ನಾನು ಮೋಹದಿಂದ ಕಚ್ಚಿ ಕಚ್ಚಿ ಕಚ್ಚಿ
ಮತ್ತೆ ನೀ ನೀ ಕರೆಕ್ಟ್ ಆಗಿರಲ್ಲ ನೀನ್ ಏನು ಅಂತ ಅವ್ರ ಆಮೇಲೆ ಕಟ್ಟಿ ಯಾವ ನಾಟಕ ಮಾಡ್ಬಿಡ ಒಂದೇ ಇಬ್ರು ಕಲ್ತು ಮದುವೆ ಆಗತ್ತ ಮುಂದೆ ನಾನು
ತಿನ್ನಲೇಬೇಕು. ಹೋ. ನಾಗಿಣಿಯ ನಡಿಗೆಯಲ್ಲಿ
ನಾಟಕ ಯಾಕೆ ಮಾಡ್ತಾರೆ
ಇಪ್ಪತ್ತು ಮೂವತ್ತರ ಸೊಂಟದ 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 ಸುಂದರಿ
ಆದ್ರೂ ಬಾರಿ ಮೋಸ ಮಾಡ್ಬಾರ್ದು. ಒಬ್ರಿಗೆ
ಬರುತ್ತಿದ್ದಾಳೆ. ಬರಲಿ ಬರಲಿ.
ನೋಡಿ ನೋಡಿ ಹೇಳುತ್ತ ಏನ ಹೋದಲ್ಲ ನನ್ ನಾನ್.
ನಿಲ್ಲು ಪೂಜಾ, ನಿಲ್ಲು.
ಯಾರು ನೀವು? ನಿಮ್ಮ ಪರಿಚಯ ನನ್ಗಿಲ್ವಲ್ಲ.
ಪರಿಚಯ ಬಾಳು ಪೂರ್ತಿ ತಿಂದು ತೇಗಿದ ಮೇಲೆ ಉಂಡ ಮಬ್ಬಿನಲ್ಲಿ ನೆನಪಿನಲ್ಲಿಟ್ಟುಕೊಳ್ಳುವುದು ಎಲ್ಲಿಂದ ಬಂತು ಮಣ್ಣು? ಪೂಜಾ, ಹರೆ ತುಂಬಿ ಹಾಸೆ ತುಂಬಿಕೊಂಡು ನಿಂತಿರುವ ನಿನ್ನ ದೇಹಕ್ಕೆ ನೋವು ಸಂಕಟ ಕೊಡಬೇಡ.
ಅವ ಬಂದು ಅವತ್ತು ಅವತ್ತು
ನಿನ್ನ ಭಾವನೆಗಳು ನನ್ನನ್ನು ಮಂಚಕ್ಕೆ ಬಾ ಬಾ ಎಂದು ಕರೆಯುತ್ತಿರುವುದು ನನಗೆ ಅರ್ಥವಾಗುತ್ತೆ. ಬಾ ಪೂಜಾ ಬಾ.
ಏ, ಕೈ ಬಿಡೋ ನೀಚ, ನಿನ್ನ ಹುಚ್ಚು ಪ್ರೀತಿ ಇನ್ನೂ ಮರ್ತಿಲ್ಲವೇನು?
ಲೇ ಪೂಜಾ, ಮರೆಯಲೋದೇನು ಮರಿಗೊಂಬೆ, ನಿನ್ನ ಪ್ರೀತಿಯ ಹುಚ್ಚನಾಗಿ ನೀನೇ ನನ್ನ ಬಾಳ ಪೂರ್ತಿ ಸತಿಯನ್ನಾಗಿ ಮಾಡಿಕೊಂಡು ನಿನಗೆ ಹರ್ಷನಾಗಿ ಬಾಳಬೇಕೆನ್ನುವ ಆಸೆ ನನ್ನದು. ನೀ ನನ್ನ ಹರಸಿ ಬಂದಿರುವ ಇಂದು ನಿನ್ನ ಬಯಸಿ ಬಯಸಿ ಹೋಗದಿರು ಗೆಳತಿ, ನನ್ನ ನಂಬಿಸಿ.
ಏನು, ನಾನಿನ್ನ ಸತಿ ಆಗ್ಬೇಕೆ? ನೀನಿನ್ನ ಪತಿ ಆಗ್ಬೇಕೆ? ಅದು ಅಲ್ಲದೆ ಆಸೆಗಾಗಿ ಕಂಡ ಕಂಡಲ್ಲಿ ಭಿಕ್ಷೆ ಎತ್ತುತ್ತಿರುವ ಮೂರ್ಖ ನೀನು. ನಿನ್ನ ಆಸೆಗೆ ನಾನು ಕೈ ಹಿಡಿತೀನೇನೋ? ಅದೆಂದಿಗೂ ಸಾಧ್ಯವಿಲ್ಲ.
ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಈ ಪ್ರತಾಪನ ಕೈಗೆ ಸಿಕ್ಕ ನಿನ್ನ ಶೀಲದ ಉಂಡಿಯನ್ನು ಅದ್ಯಾವ ಲುಚ್ಚ ಸುಳಮಗ ಬಂದು ಕಾಪಾಡುತ್ತಾನೆ ನಾನು ನೋಡೇ ಬಿಡ್ತೀನಿ. ಬಾರಲೇ ಬಾ ಕುರಂಕಾತನ ಎಣ್ಣೆ.
ಕೈ ಬಿಟ್ಟು ಮಾತಾಡೋ ನೀಚ. ಛೇ, ಈ ನೀಚನಿಂದ ಹೇಗೆ ಕಾಡಿ ನಾನು ತಪ್ಪಿಸ್ಕೊಂಡಿದ್ದೀನಿ. ಈಗ ಅದೇ ಹೇಗೆ ನಾನು ತಪ್ಪಿಸ್ಕೊಳ್ಳಲಿ? ಯಾರು ನನ್ನನ್ನು ಕಾಪಾಡ್ತಾರೆ? ಇಲ್ಲ, ಹೇಗಾದ್ರೂ ಒಂದು ಉಪಾಯ ಮಾಡಿ ನಿನ್ನಿಂದ ಹೇಗಾದ್ರೂ ನಾನು ತಪ್ಪಿಸ್ಕೊಳ್ಳಲೇಬೇಕು. ನೋಡಿ ಪ್ರತಾಪ್, ನಿಮ್ಗೆ ಒಂದು ಪರೀಕ್ಷೆ ನಾನು ಮಾಡ್ತಾ ಇದ್ದೆ. ಆ ಪರೀಕ್ಷೆಯಲ್ಲಿ ನೀವು ಗೆದ್ಬಿಟ್ರಿ
ಪೂಜಾ, ಅಂದರೆ ನಿನ್ನ ಮಾತಿನ ಪೂರ್ಣ ಅರ್ಥ?
ಅಂದ್ರೆ ನೀವು ನನ್ನ ಮೇಲೆ ಅದೆಷ್ಟು ಪ್ರೀತಿ ಇಟ್ಕೊಂಡಿರಿ ಅಂತ ನಾನು ಪರೀಕ್ಷೆ ಮಾಡಿದೆ ಅಷ್ಟೇ. ನೀವು ಆ ಪರೀಕ್ಷೆಯಲ್ಲಿ ಗೆದ್ರಿ ಅಂತ ಹೇಳ್ತಾ ಇದ್ದೀನಿ.
ಹಾಗಾದರೆ ಈ ತಂಪಾದ ಸಮಯದಲ್ಲಿ ಒಂದೇ ಒಂದು ಗಾನಲೀಲೆ.
ಅದಕ್ಕೇನಂತೆ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಕಾಮನ.
ಪ್ರತಾಪ್, ನೀವು ಹೇಳಿದಾಗೆ ಹಾಡಿ ಕುಣಿದಿದ್ದೀನಿ. ನಾನೀಗ ಕಾಲೇಜ್ಗೆ ಹೋಗ್ಬೇಕು, ಹೊತ್ತಾಗ್ತಾ ಇದೆ.
ಪೂಜಾ, ಇದೇನಿದು ಹುಚ್ಚರಾಟ? ಈ ಪ್ರಿಯತಮನ ಬಿಟ್ಟು ಕಾಲೇಜಿಗೆ ಹೋಗಲು ಅಷ್ಟೊಂದು ಆತುರವೇ? ನಡೆ ನಾಚಿ ನುಡಿ ಬಿಚ್ಚಿ ಮನ ಮೆಚ್ಚಿ ಮಾತಾಡಿ ನಡುವಿನ ನಡುಗೆಗಳು ಕುಣಿ ಕುಣಿದು ಒಂದೊಮ್ಮೆ ಅಪ್ಪಿಕೊಳ್ಳಬಾರೆ ನನ್ನ ಬಂಗಾರ. ಈ ಪ್ರತಾಪನ ತೋಳಿನಲ್ಲಿ ಆಗಿರುವೆ ಸಿಂಗಾರ.
ಪ್ರತಾಪ್, ಬೇಡ ಪ್ರತಾಪ್, ದಯವಿಟ್ಟು ಹೀಗೆಲ್ಲ ಮಾತಾಡ್ಬೇಡಿ. ಯಾಕಂದ್ರೆ ಇವತ್ತಲ್ಲ ನಾಳೆ ನಾನು ನಿಮ್ಮವಳು ತಾನೆ. ಹೀಗಿರುವಾಗ ಇಷ್ಟೇ ಅವಸರ ಮಾಡ್ತಿದ್ದೀಯ?
ಪೂಜಾ, ಇಂದು ನಿನ್ನ ಒಲವಿನ ಕಡೆಗೆ ನನ್ನ ಗಮನ. ಇಂದು ನಿನ್ನನ್ನು ಅಪ್ಪಿ ಮುದ್ದಾಡಿದಾಗಲೇ ಈ ನಿನ್ನ ರಸಿಕನ ದೇಹ ತಣ್ಣಗಾಗುತ್ತದೆ. ಬಾ ಪೂಜಾ ಬಾ.
ಕೈ ನೀಚ, ಹೆಣ್ಣು ಕಾಣದ ಕಾಮುಕ ನೀನು. ನೀನು ಒಳ್ಳೆಯವನಂತ ನಾನು ಯಾವತ್ತೂ ತಿಳ್ಕೊಂಡಿರ್ಲಿಲ್ಲ. ಸುಮ್ಮನೆ ನಿನ್ನ ಮೇಲೆ ಪ್ರೀತಿ ಎಂಬ ನಾಟಕ ಆಡ್ತಾ ಇದ್ದೆ. ನೀನೊಬ್ಬ ಮನುಷ್ಯನ ನೀಚ.
ಲೇ ಜುಟ್ಟು ಹಾಕಿದ ಹುಚ್ಚುರಂಡೆ ಮಗಳೇ, ಅಂದು ಪ್ರೇಮಿ ಕಾಣದ್ದನ್ನ ಇಂದು ಈ ಕವಿ ಮೂಡನ ಕಂಡ. ಲೇ ಪೂಜಾ, ಕಣ್ಣಿಗೆ ನಟ್ಟ ನಿನ್ನಂತ ಸುರ ಸುಂದರಿಯರನ್ನು ಸವೆದು ಬಿಟ್ಟಿಲ್ಲ ಈ ಪ್ರತಾಪ್. ನಿನ್ನಂತ ಚಂದುಳ್ಳ ಚೆಲುವೆಯರ ಜೊತೆ ಚಕ್ಕಂತವಾಡಿ ಮಲಗುವುದೇ ನನ್ನ ಅಭ್ಯಾಸ.
ಲೇ ಪೂಜಾ, ನಿನ್ನ ಉದ್ರಿ ಪುರಾಣವನ್ನು ಬಿಟ್ಟು ರಸ ತುಂಬಿದ ನಿನ್ನ ದೇಹವನ್ನು ನನಗೆ ಅರ್ಪಿಸಬಾರಲೇ ಅಂದದ ಚಂದದ ಎಣ್ಣೆ. ಬಿಚ್ಚಿ ತೋರಿಸು ನಿನ್ನ ಅಂಗಾಂಗಗಳ ಅರೆಯ.
ಲೇ ಮನುಷ್ಯ ರೂಪದ ಕಾಮಿಷ್ಟ, ಮೊದಲು ಕೈ ಬಿಡುವ ಶ್ರೀಮಂತ ಕುಮಾರಿಯನ್ನು.
ಲೇ ಬಡಕುದಿ, ಇಂದು ನನ್ನ ಪ್ರೇಮದ ಸಲ್ಲಾಪದಲ್ಲಿ ಸಮಯ ನೋಡಿ ಹುಲಿಯಂತೆ ಜಿಗಿದು ಬಂದ ನೀನವನೇ ಬಣಬಿಕಾರಿ.
ನಿಮ್ಮಂತ ಶ್ರೀಮಂತರೆಂಬ ಮದವೇರಿದ ಮಂಗಾನಗಳ ಒಂದು ಎದೆಗುಂಡಿಗೆ ಹರಿಯುವಂತೆ ಒಂದು ಬುದ್ಧಿ ಕಲಿಸಲು ಸಿದ್ಧನಾಗಿ ಬಂದಿರುವ ನಿನ್ನ ಪಾಲಿನ ಮೃತ್ಯುಂಜಯ, ಈ ಕೊರಳಿಯಿಂದಲೇ ಕೊಚ್ಚಾಕುವ ಮೃತ್ಯುಂಜಯ.
ಲೇ ಕೊಚ್ಚಿ ಹಾಕುವ ಮೃತ್ಯುಂಜಯನ ಮಗನೇ, ಇಡೀ ಇಂಡಿಯಾದಲ್ಲಿ ನಿನ್ನಂತ ಕೊಚ್ಚಿಯಾಗುವ ಮೃತ್ಯುಂಜರಿಂದಲೇ ರಕ್ತದ ಅಭಿಷೇಕ ಅಭಿಷೇಕ ಮಾಡಿಸಿಕೊಂಡವನು ನಾನು. ನನ್ನನ್ನು ಕೊಚ್ಚಿಯಾಗಲಿಕ್ಕೆ ನಿನ್ನ ಕೈಯಲ್ಲಿರುವ ಕಬ್ಬಿಣದ ಗುಂಡಿಗೆ ನನ್ನ ಒಂದು ಹನಿ ರಕ್ತವು ಕೂಡ ಬಂದಿರಲ್ಲ ಮಗನೇ. ಮರ್ಯಾದೆಯಿಂದ ಹೊರಟೋಗಲೇ ಲುಚ್ಚ ಸುಳ ಮಗನೇ.
ಲೇ ಪ್ರತಾಪ್, ಕೈಲಾಗದ ಏರಿಯಂತೆ ಇವಳನ್ನು ನಿನಗೆ ಬಿಟ್ಟುಕೊಟ್ಟು ಇಲ್ಲಿಂದ ಕಾಲ್ ತೆಗೆಯಲು ಬಂದಿಲ್ಲ ಪ್ರತಾಪ್. ನಿಮ್ಮಂತ ಧನಿಕರ ದರ್ಪಕ್ಕೆ ತುತ್ತಾಗಲು ಮುಂದಾದ ಇಂಥ ಹೆಣ್ಣು ಮಕ್ಕಳನ್ನು ಕಾಪಾಡುವುದು ಈ ಪಾರ್ಥನ ಪ್ರಬಲವಾದ ಹಠ.
ಹಠ ಲೇ ಬಂಡನ ಮಗನೇ, ಹಠ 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 ಎಂದು ಹಾರಾಡಿ ಈ ಕರುಣೆ ಇಲ್ಲದ ಕಟಕನಿಂದರೆ ಇಲಿಯಾಗಿ ಬಂದು ಬೀಳುವೆ ಈ ಹುಲಿಯ ದಡ್ಡಿಯಲ್ಲಿ. ಲೇ ಬಚ್ಚ, ಕೊನೆಯದಾಗಿ ಮರ್ಯಾದಿಂದ ಹೇಳುವೆ, ಮರ್ಯಾದಿಂದ ಹೋದರೆ ಸರಿ, ಇಲ್ಲದಿದ್ದರೆ ನಿನ್ನ ಎದೆಗುಂಡಿಗೆಯನ್ನು ಸೀಳಿ ಬಿಸಿ ರಕ್ತವನ್ನು ಕುಡಿಯಬೇಕಾಗುತ್ತದೆ ಮಗನೇ, ಎಚ್ಚರ.
ಲೇ ಪ್ರತಾಪ್, ನನ್ನ ಪ್ರಾಣ ತೆಗೆಯಲು ಈ ನಿನ್ನ ಪಿಸ್ತೂಲಿಗೆ ಎಲ್ಲಿದೆಯೋ ದಮ್ಮು? ಈ ಪಾರ್ಥನ ಈ ಪಾರ್ಥ ನರಸತ್ತವನಲ್ಲ. ನಿನ್ನ ಪುಂಡತನ ತೋರಿಸಿ ಪುಂಡನಾದ ಮಾತ್ರಕ್ಕೆ ನೀನೇನು ದೊಡ್ಡ ಪಾಳೆಗಾರನೆಂದು ತಿಳಿಯಬೇಡ. ನಿಮ್ಮಂತ ಈ ಸಮಾಜದ ಘಾತುಕರರ ಶಿಖರದ ಮೇಲೆ ಕುಳಿತು ವಿಜಯದ ಬಾವುಟ ಆರಿಸುವುದೇ ಈ ಪಾರ್ಥನ ಗುರಿ.
ಲೇ ನಿತ್ಯ ಮಗನೇ, ಇಂದು ಈ ಕಾಮದ ಹೆಣ್ಣನ್ನು ನನ್ನಿಂದ ಕಾಪಾಡಿ ಮಲಗಿರುವ ಗಡ ಸರ್ಪವನ್ನು ಬಡದೆಬ್ಬಿಸಿದ ಮೇಲೆ ನೋಡಿಕೊಂಡು ಸುಮ್ಮನೆ ಕೂಡುವನಲ್ಲ ಈ ಪರಿಬಿಚ್ಚಿದ ಪ್ರಚಂಡ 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 ಪ್ರತಾಪ್. ನೀನು ಹೋಗುವ ದಾರಿಯಲ್ಲಿ ಗಡಸರ್ಪವಾಗಿ ನಿನ್ನ ಎಡೆಯನ್ನು ಕುಕ್ಕಿ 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 ನಿನ್ನ ದೇಹವನ್ನು ಯಮಪುರಕ್ಕೆ ಕಳಿಸುತ್ತಾರೆ. ನನ್ನ ಹೆಸರು ಅನಾಮಿಕ ರೌಡಿನೇ ಅಲ್ಲ.
ಹೋಗಲೇ ಹೋಗು.